ದಲಿತ ಹುಡುಗನಿಗೆ ನಾನು ಅನ್ಯಾಯ ಆಗಕ್ಕೆ ಬಿಡಲ್ಲ. ಪವರ್ ಇರುತ್ತೋ ಹೋಗುತ್ತೋ ಸೆಕೆಂಡ್ರಿ, ದಲಿತ ಹುಡುಗನಿಗೆ ನ್ಯಾಯ ಕೊಡಿಸೇ ಕೊಡಿಸ್ತೀನಿ.
న్యాయం చేసేయండి సార్. మా
చేస్తాను.
ಸರಿ ఏమ్మా
బిడ్డకి వాళ్ళ ఇంటికి పోయేంత లేదు, ఏమీ లేదు. మాకు న్యాయం కావాలంతే.
ఏమ్మా ఆ బిడ్డకి అన్యాయం ఎవరు ఇచ్చలే.
పన్నెండు ఏండ్లు పదమూడు ఏండ్లు ఇంకా నేను తుడిచి నన్ను గార్మెంట్స్లో తుడిచి తుడిచి పెట్టినాను.
ನಾನು ದಲಿತರ ಪರ ಮತ್ತೊಮ್ಮೆ ಉಚ್ಚರಿಸ್ತಿದ್ದೀನಿ. ನೆನಪದ್ದುಂಡೇದೇ ಎಸ್ ಸಿ ಎಸ್ ಟಿ ಲಿಂಕ. ನಾನು ಎಸ್ ಸಿ ಎಸ್ ಟಿ ಪರ. ಮಗು ಎಸ್ ಸಿ ನೋಡಿ, ಈ ಮಗು ಎಸ್ ಟಿ ಸಮುದಾಯದ, ಅವ್ರಿಗೂ ತಂದೆ ತಾಯಿ ಇಲ್ಲ, ಆ ಮಗುಗೆ ತಂದೆ ತಾಯಿ ಇದೆ ಅಲ್ವಾ? ಹುಡುಗನಿಗೆ ತಂದೆ ಇಲ್ಲ ಪಾಪ. ಈ ಅಮ್ಮ ಹುಡುಗ ಎಸ್ ಸಿ ಸಮುದಾಯದವರು, ಅಮ್ಮ ಅವರು ಹದಿನೈದು ವರ್ಷದಿಂದ ದುಡಿದು ಮಗನ ಜೀವನ ಕಟ್ಟಿ ಅವ್ರ ಅಪ್ಪಗೆ ಇನ್ಶೂರೆನ್ಸ್ ಅಲ್ಲಿ ಬಂದಿರೋ ದುಡ್ಡು. ಪಾಪ ಈ ಹುಡುಗನಿಗೆ ಹಾರ್ಟ್ ಸಮಸ್ಯೆ ಇದೆ. ಹಿಂಗೆ ಕುಟುಂಬದಲ್ಲಿ ಹಿಂಗೆ ಆಗ್ಬಿಟ್ರೆ ಆ ಫೋಟೋಸ್ ನೋಡ್ತಿದ್ರೆ ನಮ್ಮ ಕೈಯಲ್ಲಿ ಇರೋಕ್ಕಾಗಲಿಲ್ಲ. ಇನ್ನು ನಾವು ಶ್ರೀಮತಿಯವರು ಅಮ್ಮ ಅವ್ರು ಹೆಂಗಿರ್ತಾರೆ ಹೇಳಿ?
S Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ chickballapurದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು S Aquatech, Canara bank opposite ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.
ಅಂಥವ್ರನ್ನ ಕ್ರಮ, ಶಿಸ್ತಿನ ಕ್ರಮ ತಗೊಳ್ಬೇಕು. ಕಂಡಾಯ ಕಡ್ಡಾಯವಾಗಿ ಅವ್ರ ಮೇಲೆ ಆಕ್ಷನ್ ತಗೋಬೇಕು. ಇದು ಮರುಕಳಿಸ್ದಂಗೆ ಮಾಡಬೇಕು. ಇಲ್ಲಾಂದರೆ ಮತ್ತೆ ಕಂಟಿನ್ಯೂ ಆಗುತ್ತೆ ಅಂಥವೆಲ್ಲನ ಇದಾಗಬೇಕು.
ತಾವು ದಲಿತರ ಕೈ ಬಿಡಲ್ಲ ಅಂತ ನಾವು ಅನ್ಕೊಂಡಿದ್ದೀವಿ ಸರ್.
ಅಣ್ಣ, ನಾನು ಖಂಡಿತವಾಗೂ ನಿಮ್ಮ ಪರವಾಗಿರ್ತೀನಿ. ನಾನು ಪ್ರತಿ ಮನೆ ಮನೆಗೆ ಹೋಗಿ ದಲಿತ ಸಮುದಾಯದ ಕಷ್ಟ ಕೇಳ್ತಿದ್ದೀನಿ. ಆ ಹುಡುಗ ನನ್ನ ಅಭಿಮಾನಿ ಅಂತಲೂ ಕೇಳಲ್ಪಟ್ಟೆ. ನಮ್ಮದು ಒಂದು ಫೇಸ್ಬುಕ್ ವಾಲಲ್ಲೆಲ್ಲ ಕೆಲವು ಫೋಟೋಸ್ ಎಲ್ಲ ಹಾಕ್ಕೊಂಡು ನನ್ನನ್ನು ಸ್ಟೇಟಸ್ಗೆಲ್ಲ ನಂದು ಫೋಟೋಸ್ ವೀಡಿಯೋಸ್ ಎಲ್ಲ ಹಾಕ್ತಿದ್ದ ಅಂತ ಅವ್ರ ಸ್ನೇಹಿತರು ನನಗೆ ಇವತ್ತು ಬೆಳಗ್ಗೆ ಹೇಳಿದ್ರು ಗೌಡ ಸರ್.
ಸ್ಟೇಟಸ್ ಇದೆಲ್ಲ ಹಾಕೊಂಡು ಅವ್ರು ಫೇಸ್ಬುಕ್ ಓಪನ್ ಮಾಡಿದ್ರೆ ಜಾಸ್ತಿ ನಿಮ್ಮ ಫೋಟೋಸ್ ಇರುತ್ತೆ.
ನನ್ನ ಫೋಟೋಸ್ ಹಾಕಿ ನನ್ನನ್ನು ಫಾಲೋ ಮಾಡ್ತಿದ್ದ ಅಂತ ಈಗ ನಾನು ಇವತ್ತು ಬೆಳಗ್ಗೆ ನನಗೆ ಹೇಳಿದ್ರು. ಆ ಹುಡುಗನಿಗೆ ನ್ಯಾಯ ಸಿಗಬೇಕು, ಅದ್ರ ಜೊತೆ ಈ ಮಗು ಅಕ್ಕ ಅವ್ರಿಗೆ ಇದಾಗಬೇಕು. ಇವ್ರದ್ದು ಅಕ್ಕ ಅವ್ರದ್ದು ಎಲ್ಲಾದರೂ ಒಂದೇ ಕಡೆ ಎಲ್ಲಾದರೂ ಆದರೆ ಅತ್ತೆ ಸೊಸೆ chickballapurದಲ್ಲಿ ಒಂದು ಗೌರ್ಮೆಂಟ್ ಆಫೀಸಲ್ಲಿ నువ్వు గార్మెంట్స్లో ఎంత ఇస్తారక్క నీకు?
ಆದರೆ chickballapurದಲ್ಲಿ
గార్మెంట్స్లో పదకొండు ఇస్తాం, పదకొండు పన్నెండు వరకు సిక్తాం సార్.
ಅಲ್ಲಿ ಮಾಡಿಬಿಡಿ.
మీకు ఏడన్నా గవర్నమెంట్ ఆఫీస్లో ఇప్పిస్తే అట్లీస్ట్ మీరు యావ్దన్నా డిపార్ట్మెంట్లన్నా అత్త కోడలు జొత్లపై వస్తారు కదా, అది మంచిది కదా.
ಸೋಷಿಯಲ್ ವೆಲ್ಫೇರಲ್ಲಿ ಸರ್ ಸರ್
పదకొండు పన్నెండు వేల కింద చాలా వస్తుంది.
ಸರ್ ಸರ್ ಈಗ ಸೋಷಿಯಲ್ ವೆಲ್ಫೇರಲ್ಲಿ ಅವಕಾಶಗಳಿದ್ದಾವೆ. ಸೋಷಿಯಲ್ ವೆಲ್ಫೇರಲ್ಲಿ ಒಬ್ಬರಿಗೆ, ಡಿ ಸಿ ಆಫೀಸಲ್ಲಿ ಒಬ್ಬರಿಗೆ ಅಕಾಮಿಡೇಟ್
ಮಾ ಅಕಾಮಿಡೇಟ್ ಮಾಡೋಣ.
ಡಿ ಸಿ ಅವ್ರು ಮಾತಾಡಿ ಇಮಿಡಿಯೇಟ್ ಸೊ ಔಟ್ಸೋರ್ಸಲ್ಲಿ ಇದೆ, ಅವ್ರು ತಗೊಳ್ಳೋಕ್ಕೆ ಅವಕಾಶನೂ ಇದೆ.
ఇద్దరు ఆరామ్గా నువ్వు ఎన్నాళ్ళు గార్మెంట్స్లపై దుడుస్తావక్క జొత్లు.
ಹಾಂ ಹಾಂ
నేననేది ಬನ್ನಿ ಬನ್ನಿ ಸರ್.
నువ్వేం చదివినావమ్మా? ఏం చదువు?
ಉಣ್ಣಿ ಡಿ ಗ್ರೂಪಲ್ಲಿ ಸೇರ್ಸೋಣ.
ಹೌದು, ಡಿ ಗ್ರೂಪಲ್ಲಿ ಸೇರಿಸ್ಬಿಡಿ, ಅವಕಾಶ ಇದೆ ಸೋಷಿಯಲ್ ವೆಲ್ಫೇರಲ್ಲಿ.
ಹಾಂ, ಡಿ ಗ್ರೂಪಲ್ಲಿ ಇಲ್ಲ, ಗೌರ್ಮೆಂಟ್ ಹಾಸ್ಪಿಟಲ್ ಇದು ಮಾಡೋಣ ಬಿಡಿ.
ಹಾಂ ಹೌದು, ಗೌರ್ಮೆಂಟ್ ಹಾಸ್ಪಿಟಲು ಇಲ್ಲ ಸೋಷಿಯಲ್ ವೆಲ್ಫೇರ್ ಎರಡು ಅಲ್ಲಿ ಇಮಿಡಿಯೇಟಾಗಿ ಮಾಡ್ಬೋದು. ಬೇರೆ.
గవర్నమెంట్ ఆఫీస్లో ఆరాంగా ಒಂದು సంబళము చాలా వస్తుంది.
మాకు న్యాయం చేసేయండి సార్.
చేస్తాను.
ಸರಿ ఏమ్మా
ఆ బిడ్డకి వాళ్ళ ఇంటికి పోయేంత లేదు, ఏమీ లేదు. మాకు న్యాయం కావాలంతే.
ఏమ్మా ఆ బిడ్డకి అన్యాయం ఎవరు ఇచ్చలే.
పన్నెండు ఏండ్లు పదమూడు ఏండ్లు ఇంకా నేను తుడిచి నన్ను గార్మెంట్స్లో తుడిచి తుడిచి పెట్టినాను.
ಈಗ ಸೋಮಯ್ಯ ಆಯಮ್ಮನಿಗೆ ಸರ್ಕಾರ ಅಟ್ರಾಸಿಟಿದಲ್ಲಿ ಕೆಲಸ ಪರ್ಮನೆಂಟ್ ಕೆಲಸ ಕೊಡೋರು ಸರ್.
లక్ష లక్షలు పోసినాను వాళ్ళకి. ఎవరికి ఒక రూపాయి పెట్టలే నేను. బిడ్లు బిడ్లని బిడ్లకే పెట్టుకొని వస్తున్నాను.
ಜಿಲ್ಲಾಧಿಕಾರಿ ಕಚೇರಿಯಲ್ಲೋ ಇಲ್ಲ ಸೋಷಿಯಲ್ ವೆಲ್ಫೇರಲ್ಲೋ ನೀವು ಇಮಿಡಿಯೇಟು ವ್ಯವಸ್ಥೆ ಮಾಡಿಸ್ಕೊಡಿ. ಇದೆಲ್ಲ ಕಾರ್ಯ ಇದೆಲ್ಲ ಮುಗಿದ ತಕ್ಷಣ ಹುಡುಗಿಗೆ ಕೆಲಸ ಇದು ಮಾಡಿಕೊಡ್ಲಿ.
ಅವ್ರ ತಂದೆ ಡೆತ್ ಆದಾಗ ಹದಿಮೂರು ಲಕ್ಷ ಬಂದಿತ್ತು ಸರ್.
ಅವ್ರ ತಂದೆ ಬಾಬು ಅವ್ರ ತಂದೆ
ಆಕ್ಸಿಡೆಂಟ್ ಆಗಿ ಸತ್ತೋಯ್ತು.
ಅಷ್ಟೇ.
ಹಾಂ ಇನ್ಶೂರೆನ್ಸಲ್ಲಿ ಬಂದಿತ್ತು
ಹ್ಞೂ
ಬಂದಿತ್ತು. ಆ ದುಡ್ಡೆಲ್ಲ
ಕೊಟ್ಟಿರೋದು. ಏನೋ ಪಾಪ ಕಷ್ಟಪಟ್ಟು ಕೂಡಿಟ್ಕೊಂಡು ತಿಂದೆ ಉಂಡೆ ಏನೋ
ಅವ್ನ ಸಂಪಾದನೆ ಪರಿಹಾರ ಎಲ್ಲ
ಟೈಮ್ ಕೆಲಸ ಸಿಗ್ತದೆ ಅಂದರೆ ಆಸೆ, ಏನೋ ಲೈಫ್ ಸೆಟ್ಲ್ ಆಗ್ತದೆ ಅಂತ ಎಲ್ಲ
ಹದಿಮೂರು ಲಕ್ಷ ಬಂದಿತ್ತು ಸರ್.
ಇಲ್ಲೇ ಕರ್ಕೊ ಬಂದು ಇಟ್ಕೊಂತೀನಮ್ಮ ನೀನು, ಇಲ್ಲೇ ಬಂದ್ಬಿಡಿವಿ ಅಂತ ಹೇಳ್ಕೊಂಡಿದ್ದ.
ದುಡ್ದಿರೋ ದುಡ್ಡೆಲ್ಲ ಕೊಟ್ಟಿರ್ತಾರೆ ಪಾಪ.
సోషల్ డి డి వాళ్ళకి మీరు
మాట్లాడతాను మాట్లాడు ಅಂತ ಹುಡುಗ ಒಬ್ಬ ಆತ್ಮಹತ್ಯೆ ಮಾಡ್ಕೊಂಡ. ಅವ್ರ ಶ್ರೀಮತಿಯವರು ಪಿ ಯು ಸಿ ಓದಿದ್ದಾರೆ. ಅವರ ಇಬ್ಬರು ನಾವೀಗ ಯಾವ್ದು ವರ್ಕಲ್ಲಿ ಅಕಾಮಿಡೇಟ್ ಮಾಡಬೇಕು ಸರ್ ಸದ್ಯಕ್ಕೆ ಇಮಿಡಿಯೇಟ್ ಆಗಿ. ನೋಡಿ ಹೆಂಗೆ ಅಕಾಮಿಡೇಟ್ ಮಾಡ್ಬೋದು ಒಂದು ನೋಡ್ಬಿಟ್ಟು ನನಗೆ.
ಸರ್, ಇವಾಗ ಅವ್ರಿಗೆ ಅಟ್ರಾಸಿಟಿ ಆಕ್ಟ್ ಅಲ್ಲಿ ಕೇಸ್ ಆಗಿರೋದ್ರಿಂದ ಅವ್ರಿಗೆ ರಿಲೀಫ್ ಕೊಡ್ಬೋದು ಸರ್.
ಹ್ಞೂ
ಇವಾಗ ನಾವು ಎಂಟು ಲಕ್ಷ ಇಪ್ಪತ್ತೈದು ಸಾವಿರ, ಅದರಲ್ಲಿ ಫಸ್ಟ್ ಇನ್ಸ್ಟಾಲ್ಮೆಂಟ್ ನಾಲ್ಕು ಲಕ್ಷ ಹನ್ನೆರಡು ಸಾವಿರದ ಐನೂರು ರೂಪಾಯಿ ಕೊಡ್ಬೋದು ಸರ್.
ಹ್ಞೂ ಹ್ಞೂ ಅದು ಎಷ್ಟು ದಿನದಲ್ಲಿ ಕೊಡ್ತೀರಾ?
ಫಸ್ಟ್ ಇಮಿಡಿಯೇಟ್ ಅದು ಎರಡು ಮೂರು ದಿನ ಅದು ಎಫ್ ಐ ಆರ್ ಬಂದಿರಲಿಲ್ಲ ಅಂದರೆ ಮೊನ್ನೆ ಕೊಡ್ತಾ ಇದ್ದೆ ಸರ್ ನಾನು.
ನೀವೊಂದು ಕೆಲಸ ಮಾಡಿ, ನಾನು ಇಮಿಡಿಯೇಟ್ ಇವತ್ತು ಎಫ್ ಐ ಆರ್ ತಲುಪ್ಸೋಕೆ ಹೇಳ್ತೀನಿ. ಫಸ್ಟ್ ಇನ್ಸ್ಟಾಲ್ಮೆಂಟ್ ನಾಲ್ಕು ಲಕ್ಷದ ಹನ್ನೆರಡು ಸಾವಿರ ಆ ಮಗು ಅಕೌಂಟು ಟ್ರಾ ಐನೂರು ಟ್ರಾನ್ಸ್ಫರ್ ಮಾಡಿ.
ಐನೂರು. ಹಾಂ,
ರಿಮೈನಿಂಗ್ ಯಾವಾಗ ಹಾಕ್ತೀರಾ sir?
Remaining charge sheet file ಮಾಡಿದಾಗ ಇನ್ನೊಂದು ನಾಲ್ಕು ಲಕ್ಷ ಹನ್ನೆರಡು ಸಾವಿರದ ಐನೂರು ರೂಪಾಯಿ ಆಗ್ತದೆ ಸರ್.
ಚಾರ್ಜ್ ಶೀಟ್ ಅದು ಓಕೆ. ಈಗ ಎಫ್ ಐ ಆರ್ ಸಿಕ್ಕಿದ ತಕ್ಷಣ ಟ್ರಾನ್ಸ್ಫರ್ ಮಾಡ್ತೀರಲ್ಲ?
ಹಾಂ, ಇವಾಗ ಫಸ್ಟ್ ಇನ್ಸ್ಟಾಲ್ಮೆಂಟ್ ಇವಾಗ ಎಫ್ ಐ ಆರ್ ಆದ ತಕ್ಷಣ ನಾಲ್ಕು ಲಕ್ಷ ಹನ್ನೆರಡು ಸಾವಿರದ ಐನೂರು sir.
Okay.
Second instalment two months ಆದಮೇಲೆ ಚಾರ್ಜ್ ಶೀಟ್ ಸರ್. ಆಮೇಲೆ ಅವ್ರಿಗೆ ಯಾರಿಗಾದ್ರೂ ಒಬ್ಬರಿಗೆ ಅವಲಂಬಿತರಿಗೆ ಪರ್ಮನೆಂಟ್ ಜಾಬ್ ಒಂದು ಕೊಡ್ಬೋದು.
ಇಲ್ಲ, ಪರ್ಮನೆಂಟ್ ಜಾಬ್ ಆ ಮಗುಗೆ ಅವ್ರ ಶ್ರೀಮತಿ ಅವರಿಗೆ ಕೊಡೋಣ. ಆ ಮಗು ಪಿ ಯು ಸಿ ಓದಿದೆ.
ಆಮೇಲೆ ಪೆನ್ಷನ್ ಅವ್ರ ಅತ್ತೆ ಅವರ ತಾಯಿಗೆ ಪೆನ್ಷನ್ ಕೊಡ್ಬೋದು
ಅವ್ ಅವ್ರ ತಾಯಿಗೆ ಪೆನ್ಷನ್ ಎಷ್ಟು ಬರುತ್ತೆ?
ಐದು ಸಾವಿರ plus D A applicable to government employee.
ಈಗ ಇಮಿಡಿಯೇಟಾಗಿ ಡೀಟೇಲ್ಸ್ ನಾನು ತಲುಪಿಸ್ತೀನಿ. ಪೆನ್ಷನ್ ಅವ್ರ ತಾಯಿಗೆ ಬರಂಗೆ ಮಾಡಿ, ಅವ್ರ ಶ್ರೀಮತಿಯವ್ರಿಗೆ ಪರ್ಮನೆಂಟ್ ಕೆಲಸ ಆಗಂಗೆ ನೋಡಿ. ಹಾಂ
ವ್ಯವಸ್ಥೆ ಮಾಡ ಸರ್. ಇವಾಗ ಇಮಿಡಿಯೇಟ್ ಅದು ರಿಲೀಫ್, ಇಂಟ್ರೀಮ್ ರಿಲೀಫ್ ಕೊಡ್ಸೋಣ ಸರ್ ಇಮಿಡಿಯೇಟ್.
ಹಾಂ ಕೊಡಿಸ್ಬಿಡಿ. ಓಕೆ ఓకే అన్న.
ಹಾಂ, ಓಕೆ.
ఇప్పుడు ఇప్పుడు ఎఫ్ఐఆర్ కాపీ వాళ్ళకి చిక్కిన తక్షణము నాలుగు లక్షల పన్నెండు వేలు ఇమీడియట్గా రెండు నాళ్ళ వేస్తారంట. ఛార్జ్ షీట్ అయినాక ఇంక నాలుగు లక్షల పన్నెండు వేలు వేస్తారంట. అదొకటి. ఆ పాపకి పర్మనెంట్ జాబ్ చేపిస్తాము. ఐదు వేలు నెలకు పెన్షన్ వస్తుంది. అది వాళ్ళ అమ్మోళ్ళకి వచ్చే తర చేస్తాను కావచ్చా? ఏమ్మా నీకు పర్మనెంట్ జాబ్ అవుతుంది. ఇప్పుడు ఒక ఎనిమిది లక్షలు వస్తుంది. ఇప్పుడు ఫస్ట్ ఇన్స్టాల్మెంట్ రెండు నాళ్ళు వేపిద్దాం తప్పుడు అమ్మకి పెన్షన్ రాని. ఏమ్మా వేపిస్తాను. ఇప్పుడు ఐదు వేలు అమ్మోళ్ళకి పెన్షన్, తిరిగి డిఏ అదేమో వస్తుందంట, అది వీళ్ళకి రాని ఆ పాప పర్మనెంట్ జాబు అమౌంట్ వస్తుంది. మిగతాది ఏమంతా సాయం చేయొచ్చో వాళ్ళతో బ్రదర్కి మేమంతా ఉంటాం. తమ్ముడు మీ ఫ్యామిలీ
ఆయనకి అయితే అవుట్ సోర్స్
అవుట్ సోర్స్లో పని ఇప్పిస్తాను, పెన్షన్ రాని. రేపొద్దున ఆమెకి వయసు అయినోడు తొందర అదొద్దు ఏమ్రా
ఏమన్నా ఉంటే సాహెబ్లకు డైరెక్ట్ ఏమన్నా ప్రాబ్లం ఉంటే
వేరే ఏమున్నా మీకేమన్నా ఆర్థికంగా కష్టమున్నా చెప్పండా, నేను మీ జతలో ఉంటాను.
నాకే ఒప్పునే
నేను నేను మాట్లాడతాను, మీది ఏమున్నా మాట్లాడండి అన్న.
ఆర్థికంగా చాలా క్రిటికల్ గా ఉండాలి సార్. ఆర్థికంగా ఏమీ లేదు, నీళ్ళు అంతా బండవాళం అంతా అక్కడే.
ఉండేది ఆచరణ అంటే మాకు భరోసా ఉండేది సార్.
ఇప్పుడు నువ్వు అదే డ్రైవింగ్కే పోతావు, ಬೇರೆ ఎడన్నా చేస్తావు?
డ్రైవింగ్ చేస్తాను.
చేస్తావు కదా.
ಆರ್ಥಿಕವಾಗಿ ಅಮೌಂಟ್ ಎಲ್ಲ ಅದರಲ್ಲಿತ್ತು ತಂದೆಯವರು.
ಅಣ್ಣ ಈಗ ಅದು ರಿಕವರ್ ಅಣ್ಣ, ಅದು ರಿಕವರ್ ಮಾಡಿಸ್ತೀನಿ, ನೀವು ಚಿಂತೆನೆ ಮಾಡಬೇಡಿ.
ಕಾನೂನು ಪ್ರಕಾರ
ಆ ಇಪ್ಪತ್ತೈದು ಲಕ್ಷ ನಾನು ರಿಕವರ್ ಮಾಡಿಸ್ತೀನಿ, ಅದು ಬೇರೆ. ಈಗಿದು ಅಟ್ರಾಸಿಟಿ ಆಗಿರೋದಕ್ಕೆ ಸರ್ಕಾರದಿಂದ ಎಂಟು ಲಕ್ಷ ಬೇಗ ಕೊಡಿಸ್ತೀನಿ, ಪರ್ಮನೆಂಟ್ ಜಾಬು ಮಾಡಿಸ್ತೀನಿ ನಮ್ಮ ಮಗುಗೆ. ಅದಕ್ಕೆ ಮುಂಚೆ ಈಗ ಟೆಂಪ್ರರಿಗೆ ಪ್ಲೇಸ್ ಮಾಡಿಬಿಡ್ತೀನಿ. ಅದು ಆರ್ಡ್ರ್ ಆಗೋ ಅಷ್ಟೊತ್ತಿಗೆ ಒಂದು ಆರು ತಿಂಗಳು ಒಂದಷ್ಟು ಆಗುತ್ತೆ. ಅಕ್ಕಗೂ ಕೊಡಿಸ್ತೀನಿ ಪೆನ್ಷನ್, ಅಕ್ಕಾಗ ಬರಲಿ. ಇವತ್ತೆಲ್ಲ ಚೆನ್ನಾಗಿದ್ದಾರೆ, ನಾಳೆ ಅವ್ರಿಗೂ ತೊಂದರೆ ಆಗಬಾರ್ದು ಅಮ್ಮ ಅವ್ರಿಗೆ, ಹಂಗೆ ಮಾಡ್ತೀನಿ. ಹಾಂ, ಮತ್ತೆ ಈ ಹುಡುಗನಿಗೆ ಆ ಹುಡುಗನ್ನ ಕರ್ಸಿ ಮಾತಾಡಿ ಏನು ಮಾಡ್ಬೇಕು ಮಾಡ್ತೀನಿ.
ಇವಾಗ ಏನಿಲ್ಲ ಅವ್ರಿಗೆ.
ಈಗ ನೀವು ಆರ್ಥಿಕ ಅಣ್ಣ, ಈಗ ನಾನೇನಾಗುತ್ತೆ, ಈಗ ನಾನು ಕೇಸ್ ತನಿಖೆ ಹಂತದಲ್ಲಿರೋದು, ನನ್ನ ಶಾಸಕನಾಗ ಏನಾದರೂ ಆರ್ಥಿಕ ನಾನು ಘೋಷಿಸಿದ್ರೆ ಅದು ಸುಮ್ಮನೆ ತಪ್ಪು ಸಂದೇಶ ಹೋಗುತ್ತೆ. ನಾನು ಖಂಡಿತವಾಗೂ ಕೇಸ್ ಚಾಲ್ತಿಯಲ್ಲಿರೋದ್ರಿಂದ ಅದು ಬೇರೆ ಥರ ಮೆಸೇಜ್ ಹೋಗುತ್ತೆ. ನಾನು ಖಂಡಿತವಾಗೂ ಈ ಹುಡುಗ ಇವ್ರಿಗೆಲ್ಲ ನಿಮ್ಗೆ ಏನು ಸಹಾಯ ಮಾಡಬೇಕು ನಾವೆಲ್ಲ ಸೇರಿ ಮಾಡ್ತೀವಿ.
న్యాచురల్ డెత్ అయితే సాహెబులకు పవర్ ఉంటుండే, ఏం కావాలో సాయం చేస్తుండ్రే, అర్థం చేసుకోండి. ఇది పోలీస్ కేసు ఆ మట్టంలో ఉండే ఏమో ఇచ్చి వాళ్ళకి ఏమో ఆశ్వాసం ఏమో
ಈಗ
అందుకోసం అది తప్పు సందేశం పోతుంది.
ಇದು ನ್ಯಾಯಯುತವಾಗಿ ನಡೀಲಿ, ಅವ್ರಿಗೆ ಅನ್ಯಾಯ ಆಗಿರೋದಕ್ಕೆ ಅವ್ರ ಪರವಾಗಿ ತನಿಖೆಯಲ್ಲೂ
తనిఖీಯಲ್ಲಿ అంతే చూడు, మీరు ఏం కంప్లైంట్ ఇచ్చినారో పోలీస్ వాళ్ళు దాన్ని కానూను రీతిగా చేస్తారు. మేము ఎవరు హస్తక్షేపం చేయాలి. మీరు న్యాయం మీరు అడగండా, ఎవరు ఆడ పోలీస్ స్టేషన్లో ఇన్ఫ్లుయెన్స్ చేయకాయలే. కానూను రీతి మీరు ఏం రాసి ఇచ్చినారో అట్లా తనిఖీ చేస్తారన్న కావచ్చా? న్యాయం శక్తి ఇప్పుడు వాళ్ళు అడిగిరి ನನಗೊಂದು ದಲಿತ ದಲಿತ ಸಮುದಾಯದ ಹುಡುಗನಿಗೆ ನ್ಯಾಯ ಕೊಡಿಸಿ ಅಂತ ಹುಡುಗ ಕೇಳಿದ್ದಾರೆ. ನಾನು ಖಂಡಿತವಾಗೂ ನಾನು ದಲಿತರ ಪರ ನಿಲ್ತೀನಿ. ಆ ಕೇಸು ನೀವೇನು ಅಮ್ಮ ಅಮ್ಮವ್ರು ಹೇಳಿದ್ರು ಇವ್ರ ಅಕ್ಕ ಡೆತ್ ನೋಟಲ್ಲಿ ಏನಿದೆಯೋ ಅದಕ್ಕೆ ನ್ಯಾಯ ಕೊಡಿಸಿ ಅಂತ, ನಾನು ಮತ್ತೆ ನಿಲ್ತಾ ಇದ್ದೀನಿ. ಆ ಡೆತ್ ನೋಟಲ್ಲಿ ಏನಿದೆಯೋ ಅದ್ರ ಪ್ರಕಾರ ನ್ಯಾಯ ಸಿಗುತ್ತೆ, ಓಕೆನಾ? ಪೊಲೀಸವ್ರು ಕಾನೂನು ಅವ್ರ ಕ್ರಮ ತಗೊತಾರೆ, ನನಗೆ ಭರವಸೆ ಇದೆ.
F S L hand writing
F S L ಈಗ ಹಣ ಈಗ ಎಫ್ ಎಸ್ ಎಲ್ಗೆಲ್ಲ ಹೋಗಿದೆ, ಹ್ಯಾಂಡ್ ರೈಟಿಂಗ್ ಅವ್ರದ್ದು ಅಲ್ವಾ ಎಲ್ಲ ಆಚೆ ಬರುತ್ತೆ ತನಿಖೆಯಿಂದ. ಮತ್ತು ಅದರಲ್ಲಿ ಯಾರ್ದು ಹಸ್ತಕ್ಷೇಪ ಇಲ್ಲ. ನಾನು ಸಾವಾಗಿದ್ದಿನಾನೇ ನಾನು ಬರ್ಬೋದಾಗಿತ್ತು, ತನಿಖೆ ಮೇಲೆ ಚಂದ ಅದು ಒಳ್ಳೆ ಮೆಸೇಜ್ ಹೋಗಲ್ಲ ಅಂತ ನಾನು ಇವತ್ತು ಬಂದೆ. ನಾನು ಇವತ್ತು ಹೇಳ್ತೀನಿ, ನಿಮ್ಮ ಕುಟುಂಬದ ಜೊತೆ ನಾನು ಇರ್ತೀನಿ, ನಿಮ್ಗೆ ನ್ಯಾಯ ಸಿಗುತ್ತೆ. ದಲಿತ ಹುಡುಗನಿಗೆ ನಾನು ಅನ್ಯಾಯ ಆಗಕ್ಕೆ ಬಿಡಲ್ಲ. ಪವರ್ ಇರುತ್ತೋ ಹೋಗುತ್ತೋ ಸೆಕೆಂಡ್ರಿ, ದಲಿತ ಹುಡುಗನಿಗೆ ನ್ಯಾಯ ಕೊಡಿಸೇ ಕೊಡಿಸ್ತೀನಿ. ನಾನು ದಲಿತರ ಪರ ಮತ್ತೊಮ್ಮೆ ಉಚ್ಚರಿಸ್ತಿದ್ದೀನಿ.
నేను ಇಪ್ಪತ್ತು ದುಂಡೇದೆ ಎಸ್ ಸಿ ಎಸ್ ಟಿ ಲಿಂಕ. ನಾನು ಎಸ್ ಸಿ ಎಸ್ ಟಿ ಪರ. ಮಗು ಎಸ್ ಸಿ ನೋಡಿ, ಈ ಮಗು ಎಸ್ ಟಿ ಸಮುದಾಯದ, ಅವ್ರಿಗೂ ತಂದೆ ತಾಯಿ ಇಲ್ಲ, ಆ ಮಗುಗೆ ತಂದೆ ತಾಯಿ ಇದೆ ಅಲ್ವಾ?
ಹ್ಞೂ ಹೌದು ಸರ್.
ಹುಡುಗನಿಗೆ ತಂದೆ ಇಲ್ಲ ಪಾಪ.
ಹ್ಞೂ.
ಈ ಅಮ್ಮ ಹುಡುಗ ಎಸ್ ಸಿ ಸಮುದಾಯದವರು, ಅಮ್ಮ ಅವರು ಹದಿನೈದು ವರ್ಷದಿಂದ ದುಡಿದು ಮಗನಿಗೆ ಜೀವನ ಕಟ್ಟಿ ಅವ್ರ ಅಪ್ಪಗೆ ಇನ್ಶೂರೆನ್ಸ್ ಅಲ್ಲಿ ಬಂದಿರೋ ದುಡ್ಡು. ಪಾಪ ಈ ಹುಡುಗನಿಗೆ ಹಾರ್ಟ್ ಸಮಸ್ಯೆ ಇದೆ. ಹಿಂಗೆ ಕುಟುಂಬದಲ್ಲಿ ಹಿಂಗೆ ಆಗ್ಬಿಟ್ರೆ ಆ ಫೋಟೋಸ್ ನೋಡ್ತಿದ್ರೆ ನಮ್ಮ ಕೈಯಲ್ಲಿ ಇರೋಕ್ಕಾಗಲಿಲ್ಲ. ಇನ್ನು ನಾವು ಶ್ರೀಮತಿಯವರು ಅಮ್ಮ ಅವ್ರು ಹೆಂಗಿರ್ತಾರೆ ಹೇಳಿ ಅಣ್ಣ? ನಾನೆಲ್ಲ ಊರಿನ ದಲಿತ ಸಮುದಾಯದವ್ರಿಗೆ ಹೇಳ್ತಾ ಇದ್ದೀನಿ, ನಿಮ್ಮ ಜೊತೆ ನಾನು ಎಷ್ಟೇ ಕಷ್ಟ ಆದರೂ ನಿಲ್ತೀನಿ. ನಾನು ನಿಲ್ಲೋದಂತೂ ಸತ್ಯ, ಹಿಂದೆ ಹೋಗಲ್ಲ. ಧೈರ್ಯವಾಗಿರಿ ಅಷ್ಟೆ. ಹಾಂ, ఓకేనా? మీ కుటుంబకి అన్యాయమైంది, మీ జతలా నిలుస్తామంతే. ఓకేనమ్మా, వద్దనమ్మా, వస్తానక్క.